ಹರಿ ಓಂ ಎಲ್ಲರಿಗೂ. ನಾವು ಇಂದು ಗೀತಕ್ಕ ಪಾಟೀಲ್ ಇವರ ಮನೆಯಲ್ಲಿ ಸತ್ಸಂಗಕ್ಕೆ ಸೇರಿದ್ದೇವೆ. ಇಂದು ಭಗವದ್ಗೀತೆಯ ಸತ್ಸಂಗಕ್ಕಿಂತ ಮೊದಲು ನಾವು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಮೊದಲೇ ಹೇಳ್ತೇನೆ ನಾನು ನಿಮಗೆ. ಮೊದಲಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಜೊತೆಗೆ ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನು, ಇದನ್ನು ನಾವು ತಿಳ್ಕೊಂಡು ಮಾಡೋಣ ಹಬ್ಬವನ್ನು. ಸಂಕ್ರಾಂತಿ ಅಂದರೆ ಏನು ಹಾಗಿದ್ರೆ? ಏನಿಲ್ಲ ರೀ, ಅಡುಗೆ ಮಾಡೋದು, ಎಳ್ಳು ಬೆಲ್ಲ ಮಾಡೋದು, ಪೂಜೆ ಮಾಡೋದು, ತಿನ್ನೋದು, ಕುಂದ್ರೋದು, ಇದೇ ಹಬ್ಬ ನಮಗೆ. ನಾವಿಷ್ಟು ದಿನ ಎಲ್ಲ ಹೀಗೇ ಮಾಡ್ಕೊತ ಬಂದಿದ್ದು. ಆದರೆ ಇನ್ನು ಮೇಲೆ ನಾವು ಹಬ್ಬದ ವಿಶೇಷತೆಗಳನ್ನು ತಿಳಿತಾ ತಿಳಿತಾ ಹಬ್ಬ ಮಾಡಿದರೆ ಹಬ್ಬ ಮಾಡುವಾಗ ಸಂತೋಷನೂ ಆಗುತ್ತೆ, ಹಬ್ಬ ಮಾಡುವುದರ ಅರ್ಥವೂ ಸಹ ನಮಗೆ ಗೊತ್ತಾಗುತ್ತೆ. ಈಗ ಸಂಕ್ರಾಂತಿ ಅಂದರೆ ಸೂರ್ಯನ ಚಲನೆಯ ಹಬ್ಬ ಇದು. ಅಂದರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಾನೆ. 12 ರಾಶಿಗಳಲ್ಲಿ 12 ತಿಂಗಳು ಸಹ ಸೂರ್ಯ ಪ್ರವೇಶ ಮಾಡ್ತಾ ಮಾಡ್ತಾ ಇರ್ತಾನೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಲು ಸೂರ್ಯನಿಗೆ ಒಂದು ತಿಂಗಳು ಬೇಕು. ಆದರೆ ಇಲ್ಲಿ ಒಂದು ಸಂಕ್ರಮಣ ಅಂದರೆ ಇಲ್ಲಿ 6 ತಿಂಗಳು ದಕ್ಷಿಣಾಯಣ, 6 ತಿಂಗಳು ಉತ್ತರಾಯಣ ಅಂತ ಇರುತ್ತೆ. ಇಲ್ಲಿ ಸೂರ್ಯ ಮಕರ ರಾಶಿ, ಮೇಷರಾಶಿಯಿಂದ ಮಕರ ರಾಶಿವರೆಗೆ ಉತ್ತರಾಯಣ, ಮಕರ ರಾಶಿಯಿಂದ ಮತ್ತೆ ಮೇಷರಾಶಿವರೆಗೆ ಚಲಿಸೋದಕ್ಕೆ ಅದಕ್ಕೆ ದಕ್ಷಿಣಾಯಣ ಅಂತ ಹೇಳ್ತೀವಿ. ಉತ್ತರಾಯಣ ಅಂದರೆ ಪುಣ್ಯದ ಕಾಲ. ಯಾಕೆ ಅಂದರೆ ಈ ಕಾಲದಲ್ಲಿ ತೀರಿದಂತಹವರು ಸ್ವರ್ಗಕ್ಕೆ ಹೋಗ್ತಾರೆ. ಯಾಕ್ರಿ ಬಾಕಿ ಯಾರು ಬಾಕಿ ದಿನ ತೀರ್ಕೊಂಡವರೆಲ್ಲ ಸ್ವರ್ಗಕ್ಕೆ ಹೋಗೋದಿಲ್ವಾ? ಹೌದು, ನಮಗೆ ಸಂಶಯ ಗ್ಯಾರಂಟಿ ಬರುತ್ತೆ, ಹೋಗ್ತಾರೆ. ಆದರೆ ವೈಕುಂಠ ಏಕಾದಶಿ ಕಥೆ ನೀವೆಲ್ಲ ಕೇಳಿದ್ದೀರಲ್ವಾ? ಅದರಲ್ಲಿ ಏನು ಹೇಳಿದ್ದೀನಿ ನಾನು? ಭಗವಂತ ಏಕಾದಶಿಯಂದು ಉತ್ತರ ಬಾಗಿಲಿಗೆ ಬಂದು ನಿಂತು ತನ್ನ ಭಕ್ತರನ್ನು ಸ್ವಾಗತಿಸುತ್ತಾನೆ ಅಂತ ಹೇಳಿದ್ದೀನಿ. ಹಾಗೆ ಇಲ್ಲೂ ಸಹ ಉತ್ತರಾಯಣದಲ್ಲಿ ತೀರಿಕೊಂಡಂಥ ಭಕ್ತರು, ಪುಣ್ಯ ಮಾಡಿದವರು ಸ್ವರ್ಗಕ್ಕೆ ಹೋದಾಗ ಭಗವಂತ ಅವರಿಗೆ ಬಾ, ನನ್ನ ಒಳಗಡೆ ಬಾ, ನನ್ನ ಮನೆಗೆ ಬಾ ಅಂತ ಸ್ವಾಗತಿಸ್ತಾನೆ. ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರೆ ಅವರು ನಮ್ಮ ತುಂಬ ಪ್ರೀತಿಯವರಾಗಿದ್ದರೆ ನಾವು ಬಾಗಿಲು ತನಕ ಹೋಗಿ, ಅಯ್ಯೋ ಬಂದ್ರಾ, ಎಷ್ಟು ಸಂತೋಷ ನೀವು ಬಂದಿದ್ದು, ಬನ್ನಿ ಬನ್ನಿ ಅಂತ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋಗ್ತೀವಿ. ಇಲ್ಲೂ ಸಹ ಅಷ್ಟೇ. ಇಲ್ಲಿ ಉತ್ತರಾಯಣದಲ್ಲಿ ತೀರಿಕೊಂಡವರು ಅವರು ಭಗವಂತನ ಭಕ್ತರಾಗಿದ್ದರೆ, ಪುಣ್ಯ ಮಾಡಿದವರಿದ್ದರೆ, ವೈಕುಂಠಕ್ಕೆ ಹೋಗೋರೇ ಆಗಿದ್ದರೆ ಅಲ್ಲಿ ಅವರನ್ನು ಭಗವಂತ ಪ್ರೀತಿಯಿಂದ ಕೈ ಹಿಡಿದು ಸ್ವಾಗತಿಸ್ತಾನೆ.
ತೀರ್ಕೊಂಡವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಅಲ್ಲ ನಾನು ಹೇಳಿದ್ದು. ಮತ್ತು ಉತ್ತರಾಯಣ ಬಿಟ್ಟು ಬಾಕಿ ಕಾಲದಲ್ಲಿ ತೀರ್ಕೊಂಡವರೆಲ್ಲ ಸ್ವರ್ಗಕ್ಕೆ ಹೋಗೋದಿಲ್ವಾ ಅಂತ ಹಾಗೂ ಅಲ್ಲ ನಾನು ಹೇಳಿದ್ದು. ದಕ್ಷಿಣಾಯಣದಲ್ಲೂ ಸತ್ತವರು ಸ್ವರ್ಗಕ್ಕೆ ಹೋಗ್ತಾರೆ ಪುಣ್ಯ ಮಾಡಿದರೆ. ಉತ್ತರಾಯಣದಲ್ಲಿ ಭಗವಂತನೇ ಸ್ವತಃ ಸ್ವಾಗತಿಸ್ತಾನೆ ಅಂತ. ದಕ್ಷಿಣಾಯಣದಲ್ಲಿ ತೀರ್ಕೊಂಡ್ರೆ ನಾವು ಅಡುಗೆ ಮನೆಯಲ್ಲಿ ಏನೋ ಮಾಡ್ತಾ ಇರ್ತೀವಿ, ಅಕಸ್ಮಾತ್ ಯಾರೋ ಗೆಸ್ಟ್ ಬರ್ತಾರೆ, ಸೀದಾ ಒಳಗೆ ಬರ್ತಾರೆ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರಲ್ವ, ಅದೇ ತರಹ ನೋಡಿ. ಅರ್ಥ ಆಯ್ತಾ? ಈಗ ಇಲ್ಲಿ ದಕ್ಷಿಣಾಯಣ ಅಂದರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ, ನಾವಾಗಿ ಸೀದಾ ಹೋಗೋದು. ಆದರೆ ಇಲ್ಲಿ ನಮಗೆ ಭಗವಂತನೇ ಸ್ವಾಗತಿಸ್ತಾನೆ, ಅದಕ್ಕೋಸ್ಕರ ನಮಗೆ ಹೆಚ್ಚು ಖುಷಿಯಾಗುತ್ತೆ, ಸಂತೋಷ ಆಗುತ್ತೆ. ಇದಕ್ಕೆ ಅಲ್ವೇನ್ರಿ ಭೀಷ್ಮ ಪಿತಾಮಹರು ಎಷ್ಟು ದಾರಿ ನೋಡಿದ್ದು ಗೊತ್ತಲ್ವ ನಿಮಗೆ ಕತೆ ಅದು. ಮಹಾಭಾರತದ ಯುದ್ಧದ ನಂತರ ಯುಧಿಷ್ಠಿರ ಹಸ್ತಿನಾವತಿಗೆ ಹೋಗ್ತಾರೆ. ಹೋದಾಗ ಯುಧಿಷ್ಠಿರನಿಗೆ ಸ್ವಲ್ಪ ದುಃಖ ಆಗುತ್ತೆ. ಇದೇನಪ್ಪ, ನನ್ನ ರಾಜ್ಯ, ನಾನು ರಾಜ ಆಗಬೇಕಂತ ಹೇಳಿ ಇಷ್ಟೊಂದು ಜನರಿಗೆಲ್ಲ ಕೊಲ್ಲಬೇಕಾಯ್ತು, ಕೌರವರ ವಂಶವೇ ನಾಶವಾಗಿ ಹೋಯ್ತಲ್ಲ, ಯಾಕಾದರೂ ಈ ಯುದ್ಧ ನಾವು ಮಾಡಬೇಕಾಗಿತ್ತ ಅಂತ ಒಂದು ಸ್ವಲ್ಪ ಮನಸ್ಸಿಗೆ ದುಃಖ ಆಗುತ್ತೆ. ಕೃಷ್ಣನ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಆಗ ಶ್ರೀಕೃಷ್ಣ ಹೇಳ್ತಾರೆ ಯುಧಿಷ್ಠಿರನಿಗೆ, ನಡಿ ಈಗ ನೀನು ರಾಜನೀತಿಯನ್ನು ಅಂದರೆ ರಾಜ್ಯವಾಳುವ ಪದ್ಧತಿಯನ್ನು ಭೀಷ್ಮರಿಂದ ಉಪದೇಶ ಬೋಧನೆಯಂತೂ ಪಡೆಯಂತೆ ನನ್ನ ಜೊತೆಗೆ ಬಾ ಅಂತ ಹೇಳಿ ಯುಧಿಷ್ಠಿರನಿಗೆ ಭೀಷ್ಮ ಪಿತಾಮಹರ ಹತ್ರ ಕರ್ಕೊಂಡು ಹೋಗ್ತಾರೆ. ಭೀಷ್ಮ ಪಿತಾಮಹರು ಶರಶಯ್ಯಲ್ಲಿ ಮಲಗಿರ್ತಾರೆ. ಎಷ್ಟು ಕಷ್ಟ ನೋವನ್ನು ಅನುಭವಿಸ್ತಿರ್ತಾರೆ. ಆದರೂ ಸಹ ಶ್ರೀಕೃಷ್ಣ ಪರಮಾತ್ಮ ಎದುರಿಗೆ ಬಂದ ತಕ್ಷಣ ಭೀಷ್ಮ ಪಿತಾಮಹರ ಮುಖದಲ್ಲಿ ನಗು ಬರುತ್ತೆ. ಯಾಕಂದರೆ ಭಗವಂತನಿಗೆ ನೋಡಿದ ಖುಷಿ. ಭೀಷ್ಮ ಪಿತಾಮಹರು ಯುಧಿಷ್ಠಿರನಿಗೆ ಬೋಧನೆಯನ್ನು ಉಪದೇಶವನ್ನೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಭೀಷ್ಮ ಪಿತಾಮಹ ಇಚ್ಛಾಮರಣಿಗಳಾಗಿದ್ದರು. ಯಾವಾಗ ಬೇಕಾದರೂ ಅವರು ಸಾಯುತ್ತೇನೆ ಅಂತ ಮನಸ್ಸು ಮಾಡಿದರೆ ಸಾಯ್ತಿದ್ರು. ಆದರೆ ಅವರು ಉತ್ತರಾಯಣಕ್ಕೆ ಕಾಯ್ತಾ ಇದ್ದರು. ಯಾಕಂದರೆ ಉತ್ತರಾಯಣದಲ್ಲಿ ತೀರಿಕೊಂಡರೆ ಅವರಿಗೆ ಪುನರ್ಜನ್ಮ ಇಲ್ಲ. ನಾನು ಈಗ ತಾನೇ ಹೇಳಿದೆ ಅಲ್ವಾ, ಸ್ವರ್ಗಕ್ಕೆ ಹೋಗ್ತಾರೆ, ವೈಕುಂಠಕ್ಕೆ ಹೋಗ್ತಾರೆ, ನಾರಾಯಣ ಸ್ವತಃ ಅವರನ್ನು ಸ್ವಾಗತಿಸ್ತಾನೆ ಅಂತ ಹೇಳಿ. ಅದಕ್ಕೋಸ್ಕರ ಇಲ್ಲಿ ಪಿತಾಮಹ ಭೀಷ್ಮರು ಉತ್ತರಾಯಣಕ್ಕೋಸ್ಕರ ಕಾಯ್ತಾ ಇದ್ದರು. ಇನ್ನು ಸಂಕ್ರಾಂತಿ ವಿಶೇಷ ಅಂದರೆ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದು ಅಂತ ಹೇಳಿದೆ. ಇಲ್ಲಿ ನಾವು ಇನ್ನೂ ಒಂದು ಮುಖ್ಯವಾಗಿ ನೋಡೋದಂದರೆ, ಈ ದಿನಗಳಲ್ಲಿ ನಾವು ಸಂಕ್ರಾಂತಿ ಹಬ್ಬದ ದಿನ ರೊಟ್ಟಿ, ಖಡಕ್ ರೊಟ್ಟಿ, ಜೋಳದ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಪುಂಡಿ ಪಲ್ಯ, ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಇವನ್ನೆಲ್ಲ ಮಾಡ್ತೀವಿ. ಮತ್ತು ಎಳ್ಳು ಬೆಲ್ಲ ಅಂತ ಹೇಳಿ ಎಳ್ಳು, ಬೆಲ್ಲ, ಶೇಂಗಾ, ಪುಟಾಣಿ, ಕೊಬ್ಬರಿ ಇವನ್ನೆಲ್ಲ ಅದರಲ್ಲಿ ಕೂಡಿಸ್ತೀವಿ. ಯಾಕೆ ಇದೇ ತರಹ ಆಹಾರ, ಇದೇ ತರಹ ಒಂದು ನೈವೇದ್ಯ ಮಾಡುವ ಪದ್ಧತಿ ಅಂತ ನಮಗೆ ಅನುಮಾನ ಬರುತ್ತೆ. ಇಲ್ಲಿ ಈ ದಿನಗಳಲ್ಲಿ ಅಂದರೆ ಉತ್ತರಾಯಣದ ದಿನಗಳಲ್ಲಿ ಚಳಿ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಮೈಯೆಲ್ಲ ಒಂಥರ ಚುಟು ಚುಟು ಅನ್ನುತ್ತೆ, ಕಡಿಯುತ್ತೆ, ಕೆರ್ಕೋಬೇಕು ಅಂತ ಅನಿಸುತ್ತೆ. ಅದು ಸ್ಕಿನ್ ಡ್ರೈ ಆಗಿರುತ್ತೆ, ಒಣ ಆಗುತ್ತೆ. ಆದ್ದರಿಂದ ಇದರಲ್ಲಿ ಇವೆಲ್ಲ ಎಣ್ಣೆ ಅಂಶಗಳು, ಶೇಂಗಾದಲ್ಲಿ ಎಣ್ಣೆ ಇರುತ್ತೆ, ಎಳ್ಳಲ್ಲಿ ಎಣ್ಣೆ ಇರುತ್ತೆ, ಕೊಬ್ಬರಿಯಲ್ಲಿ ಎಣ್ಣೆ ಇರುತ್ತೆ. ಈ ತರಹ ಎಣ್ಣೆ ಇರುವ ಪದಾರ್ಥಗಳನ್ನು ಸ್ವೀಕರಿಸೋದ್ರಿಂದ ನಮ್ಮ ಚರ್ಮಕ್ಕೆ ಡ್ರೈನೆಸ್ ಹೋಗುತ್ತೆ, ಅಂದರೆ ಕಾಂತಿ ಬರುತ್ತೆ ಅಂತ ಹೇಳಿ ಈ ಆಹಾರಗಳನ್ನು ಉಪಯೋಗಿಸುವ ಪದ್ಧತಿಯನ್ನು ನಮ್ಮ ಹಿಂದಿನವರೇ ನೋಡಿ, ನಾವು ಹಿಂದಿನವ್ರು ಮಾಡಿದ್ದೆಲ್ಲ ಎಷ್ಟು ಮೂಢನಂಬಿಕೆ ಅಂತ ಏನು ತಿಳ್ಕೊಂಡಿರ್ತಿದ್ವಿ, ಆದರೆ ಅದು ಮೂಢನಂಬಿಕೆ ಅಲ್ಲ, ಎಲ್ಲದಕ್ಕೂ ಒಂದು ಅರ್ಥ ಇದೆ ಅಂತ ಹೇಳ್ತೀವಿ. ಈ ತರಹ ನಾವು ಈ ಎಳ್ಳು, ಶೇಂಗಾ, ಕೊಬ್ಬರಿ ಈ ದಿನಗಳಲ್ಲಿ ಹೆಚ್ಚಾಗಿ ಸೇವಿಸಿದರೆ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಇರುತ್ತೆ, ಒಣಗೋದಿಲ್ಲ ಅಂತ ಹೇಳಿಬಿಟ್ಟು ಮಾಡ್ತೀವಿ. ಈ ಸಂಕ್ರಾಂತಿಯ ಹಬ್ಬದಲ್ಲಿ ತಿಲದಾನ, ತಿಲ ಸೇವನೆ, ತಿಲದ 6 ಉಪಯೋಗಗಳನ್ನು ಇಲ್ಲಿ ನಾವು ಸಂಕ್ರಾಂತಿಯಂದು ಮಾಡ್ತೀವಿ. ಯಾಕಂದರೆ ಇದನ್ನು ಪಿತೃಗಳಿಗೆ ಅರ್ಪಿಸ್ತಾರೆ. ನಮ್ಮ ಗುರುಗಳು ಹೇಳ್ತಾರೆ, ಈ ಉತ್ತರಾಯಣದಲ್ಲಿ ಮೋಕ್ಷಕ್ಕೆ ಹೋಗದ ಪಿತೃಗಳು ವೇಟಿಂಗ್ ರೂಮ್ನಲ್ಲಿರ್ತಾರೆ ಅಂತ ಹೇಳ್ತಾರೆ ನಮ್ಮ ಗುರುಗಳು. ವೇಟಿಂಗ್ ರೂಮ್ನಲ್ಲಿದ್ದಂತಹ ಪಿತೃಗಳು ಪುನಃ ಅವರನ್ನು ಭೂಲೋಕಕ್ಕೆ ಒಂದು ದಿನದ ಮಟ್ಟಿಗೆ ಹೋಗಿ ಬರಲಿಕ್ಕೆ ಕಳಿಸ್ತಾರಂತೆ. ಆಗ ಅವರು ಭೂಲೋಕಕ್ಕೆ ತಮ್ಮ ತಮ್ಮ ಮನೆಗಳಿಗೆ ಬರ್ತಾರಂತೆ. ಅದಕ್ಕೋಸ್ಕರ ಇಲ್ಲಿ ನಾವು ತಿಲದಾನ, ತಿಲತರ್ಪಣ ಮಾಡೋದ್ರಿಂದ ಪಿತೃಗಳಿಗೆ ಸಂತೋಷವಾಗುತ್ತೆ, ಅವರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಈ ಒಂದು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಪಿತೃಗಳಿಗೂ ಸಹ ಮೋಕ್ಷ ಸಿಗುತ್ತೆ. ಈ ಆಹಾರವನ್ನು ಸೇವಿಸೋದ್ರಿಂದ ನಮಗೂ ಆರೋಗ್ಯವು ಸಿಗುತ್ತದೆ. ಎಷ್ಟೊಂದು ಅರ್ಥಗರ್ಭಿತವಾಗಿದೆ, ಎಷ್ಟೊಂದು ಚೆನ್ನಾಗಿದೆ. ಇದನ್ನು ತಿಳಿದುಕೊಂಡು ಹಬ್ಬ ಮಾಡಿದರೆ ಇನ್ನೂ ಚೆನ್ನಾಗನ್ಸುತ್ತೆ. ಈಗ ನಾವು ಮುಂದೆ ಭಗವದ್ಗೀತೆ ಹತ್ರ ಬರೋಣ.